ರಮೇಶರೇ, ವಿತೌಟ್ ವಿಸಿಟಿಂಗ್ ಕಾರ್ಡು ಇಂದಿರಾಜಿಯವ್ರ ಹತ್ರ ಯಾ ಒಬ್ರು ಬರೈತೆ ಯಾರು ಹೇಳಿ ಅಂದರು. ನಾನು ನೀವ ಸರ್ ಅಂದೆ. ಇಲ್ಲ, that is K H Ranganath ಅಂದರು. ನಾನು ಇನ್ನೂ ಅಸ್ಪೃಶ್ಯತೆ ತಾಪವನ್ನು ಇಲ್ಲೂ ಅನುಭವಿಸ್ತಾ ಇದ್ದೇನೆ. ಮುಂದೆ ಇತಿಹಾಸದಲ್ಲಿ ಮಿತ್ರದ್ರೋಹಿ ಎಂಬ ಕಪ್ಪು ಚುಕ್ಕಿ ಆಗಲಾರೆ. ಯಾಕೋ ನಿಮ್ಮ ಜೊತೆ ಹೋಗಿ ನನಗೆ ಆ ಹಿಟ್ಟಿನ ಸೀಕ್ ತಿನ್ಬೇಕು ಅನ್ನಿಸ್ತದೆ, ಬನ್ನಿ ನನ್ನ ಜೊತೆ ಅಂದ್ರಂತೆ. ಅದು ನಡುರಾತ್ರಿಯಲ್ಲಿ ಹತ್ಕೊಂಡು. ಸರ್, ಒಂದು ನಿದರ್ಶನ ಹೇಳ್ತೀನಿ. ನನಗೆ ಎಸ್ ಎಂ ಕೃಷ್ಣ ಜೊತೆಗೆ ತುಂಬ ಒಡನಾಟ. ನಾನೊಂಥರ ಅವ್ರ ಮನೆ ಮಗನ ಥರನೇ ಬೆಳೆದವನು. ಅವರು ಇದಕ್ಕೆ ಅವರು ವಿಧಾನಸಭಾಧ್ಯಕ್ಷರು, ನಾನು ಬೀದಿ ಮಕ್ಕಳು ಇಟ್ಕೊಂಡು ಚಟುವಟಿಕೆ ಮಾಡಿದರೆ ಅಲ್ಲಿ ಬರೋರು, ಪಾರ್ಟಿಸಿಪೇಟ್ ಮಾಡೋರು. ಆಮೇಲೆ ಅದು ಸ್ವಲ್ಪ ಕೆಲವನ್ನೆಲ್ಲ ಹೇಳ್ಕೊಳ್ಳಂಗಿಲ್ಲ. ಇಂಥವ್ರಿಗೆ ನೀವು ಅವ್ರು ಅವ್ರು ಇದ್ದರೆ ಮಂತ್ರಿ, ನಾಗೇಗೌಡರು ಮಂತ್ರಿ ಇದ್ರೆ ನನಗೆ ಬರೋದೇ ಇಲ್ಲ ಅಂದರು. ಅವ್ರನ್ನ ಕನ್ವಿನ್ಸ್ ಮಾಡಿ ಖಾಲಿ ಬೀಳಿಸಿ ಆ ಥರದ್ದೆಲ್ಲ ನಾನು ನಾನು ನನ್ನ ಈ ಮುಖ್ಯಮಂತ್ರಿ ಅನೌನ್ಸ್ಮೆಂಟ್ ಆಯ್ತದೆ ಕೃಷ್ಣವ್ರಿಗೆ. ಬೇಕಾದ್ರೆ ನೀವು ಪ್ರಜಾವಾಣಿ ಪೇಪರ್ ಎಲ್ಲ ತಗೊಂಡು ಕೃಷ್ಣವರು ಸೆಲ್ಫ್ ಡ್ರೈವ್ ಮಾಡ್ಕೊಂಡು ಕೆ ಎಚ್ ರಂಗನಾಥ್ ಮನೆಗೆ ಹೋಗ್ತಾರೆ. ಒಬ್ಬ ಡ್ರೈವರ್ ಜೊತೆ ಹೋಗಲ್ಲ. ಅನೌನ್ಸ್ ಆದಮೇಲೆ ಸ್ವಯಂ ಚಾಲನೆ ಮಾಡ್ಕೊಂಡು ನನ್ನ ಕ್ಯಾಬಿನೆಟ್ ಇದ್ದು ನೀವು ನನಗೆ ಮಾರ್ಗದರ್ಶನ ನೀಡಬೇಕು ಅಂತ ಕೇಳ್ಕೊತಾರೆ. ನನಗೆ ಒಂಥರ ಖುಷಿ ಆಯ್ತು. ಈಗ ರಂಗನಾಥ್ ಅವ್ರ ಜೊತೆ ಒಡನಾಟ ಇತ್ತಲ್ಲ. ಅದಾದಮೇಲೆ ನಾನು ಪ್ರತಿ ನನಗೆ ಯಾವುದೇ ವಿಸಿಟಿಂಗ್ ಕಾರ್ಡ್ ಇರಲಿಲ್ಲ ಸರ್ ಎಸ್ ಎಂ ಕೃಷ್ಣ ಚೇಂಬರ್ಗೆ ಹೋಗೋಕ್ಕೆ ಅಥವಾ ಮುಖ್ಯಮಂತ್ರಿಗೆ ಹೇಳ್ಬಿಟ್ಟಿದ್ರು, ರಮೇಶ್ ವೆರಿ ಸೆನ್ಸಿಟಿವ್ ಕಳಿಸಿ. ಖರ್ಗೆ ಅವ್ರು ಬರಲಿ ಸರ್, ಡಿ ಕೆ ಶಿವಕುಮಾರ್ ಬರಲಿ, ಅಥವಾ ಧರ್ಮ್ ಸಿಂಗ್ ಬರಲಿ, ಯಾರು ಬಂದರು ಖಡಕ್ಕಾಗಿ ಕುಂತ್ಕೊಂಡ್ರು ಇವರು ಎಸ್ ಎಂ ಕೃಷ್ಣರು. ಯಾ ಇನ್ಯಾವ ಮಿನಿಸ್ಟ್ರು ಈ ರಂಗನಾಥರು ಬರ್ತಾರೆ ಅಂದರೆ ಮುಖ್ಯಮಂತ್ರಿ ಹುದ್ದೆ ಬಿಟ್ಬಿಟ್ಟು ಸೋಫಾನೆಲ್ಲ ಕೂತ್ಕೊಳ್ಳೋರು ಕೆ ಎಚ್ ರಂಗನಾಥರು. ಆಗ ಅವ್ರ ಇದರಲ್ಲಿ ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಇಲಾಖೆ ಕೆ ಎಚ್ ರಂಗನಾಥ್. ಹಿಂಗೆ ಅಂತ ಹೋಗಿ ಕೂತ್ಕೋತಾರೆ. ನಾನು ಒಂದು ಸಲ ನೋಡಿದೆ, ಎರಡು ಸಲ ನೋಡಿದೆ, ಮೂರು ಸಲ ನೋಡಿದೆ. ಆಮೇಲೆ ಇನ್ನೇನು ಡಿ ಆರ್ ಸಮಾಚಾರ ಇದಕ್ಕೆ ಅಂದರು. ಅವಾಗ ದಿನೇಶ್ ಅಂತ ಅವ್ರಿಗೇನೋ ಪಿ ಆರ್ ಆಗಿದ್ರು. ಎಸ್ ವಿ ರಂಗನಾಥರು ಇನ್ನೂ ಚೀಫ್ ಸೆಕ್ರೆಟರಿ ಇಲ್ಲ, ಅವರಿಗೆ ಸೆಕ್ರೆಟರಿ ಆಗಿದ್ರು. ಸರ್ ಒಂದು ಕುತೂಹಲ, ನೀವು ಡಿ ಕೆ ಶಿವಕುಮಾರ್ ಬರಲಿ, ಖರ್ಗೆ ಅವ್ರು ಬರಲಿ, ಧರ್ಮ್ ಸಿಂಗ್ ಬರಲಿ, ಯಾರೇ ಬಂದರು, ಶ್ರೀಕಂಠ ಬರಲಿ, ಒಂಥರ ಖಡಕ್ಕ ಕುಂತಿರ್ತಾರ. ಅದೇ sir K H Ranganath sir ಬಂದ ಮಾತ್ರ ಈ ಸೀಟಿಂದ ಹೋಗಿ ಅಲ್ಲಿ ಕೂತ್ಕೊಂತೀರಲ್ಲ ಸ್ವಲ್ಪ ಸರ್ ಒಂದು ನಿಮಿಷ. ಆಮೇಲೆ ಪಿ ಆರ್ ಇದಕ್ಕಿಲ್ಲ, Ranganath if you don't mind ಎರಡು ಕಾಫಿ ಸೆಲ್ಸ್ಕೊಳ್ಳಿ, ಒಂದು ಸ್ವಲ್ಪ ಆಂಟಿ ಚೇಂಬರ್ಗೆ ಕೊಟ್ಟು ಬರ್ತೀರಂತ ನನ್ನ ಆಂಟಿ ಚೇಂಬರ್ಗೆ ಕರೆಸ್ಕೊಂಡ್ರು. ಕಾಫಿ ಕುಡಿತಾ ರಮೇಶರೇ, ವಿತೌಟ್ ವಿಸಿಟಿಂಗ್ ಕಾರ್ಡು ಇಂದಿರಾಜಿಯವ್ರ ಹತ್ರ ಯಾ ಒಬ್ರು ಬರೈತೆ ಯಾರು ಹೇಳಿ ಅಂದರು. ನಾನು ನೀವ ಸರ್ ಅಂದೆ. ಇಲ್ಲ, that is K H Ranganath ಅಂದರು. ಓ, ಅದಕ್ಕೋಸ್ಕರ ನೀವು ಅಲ್ಲಿಂದ ಇಲ್ಲ ರಮೇಶರೇ ಕೇಳಿ, ಒಂದ್ಸಲ ನಾನು ಕೆ ಎಚ್ ರಂಗನಾಥರು ಇಂದಿರಾಜಿ ಹತ್ರ ಒಟ್ಟಿಗೆ ಹೋದೋ.
ಸ್ವಲ್ಪ
ಆಗ ಕೆ ಎಚ್ ರಂಗನಾಥರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದರು, ಪ್ಲಸ್ ಕಾಂಗ್ರೆಸ್ ಪಾರ್ಟಿ ಪ್ರೆಸಿಡೆಂಟ್ ಆಗಿದ್ದರು. ಅಲ್ಲಿ ಹೋಗಿ ಕೂತ್ಕೊಂಡಾಗ ಇಂದಿರಾಜ್ ಅವರು ಹೇಳಿದ್ರಂತೆ, Mister Ranganath, I am fed up with Arasu ಅಂದ್ರಂತೆ. I am fed up with Arasu. Arasu ಪೀರಿಯಡಲ್ಲಿ ಇವರು transport minister plus Congress party president Arasu. ಹಂಗಂದಾಗ ರಂಗನಾಥ್ ಸರು ಒಂದು ನಿಮಿಷ ಹಿಂಗೆ ಯೋಚನೆ ಮಾಡಿದ್ರಂತೆ. ಮಾಡಿ ಆಲ್ಟರ್ನೇಟಿವ್ ಏನು sir? Madam, alternative I am thinking of you Ranganath ಅವ್ರಿಗೆ. ರಂಗನಾಥ್ ಸರ್ ಒಂದು ಅರ್ಧ ನಿಮಿಷ ಹಿಂಗೆ ಯೋಚನೆ ಮಾಡಿ, ನಾನು ಇನ್ನೂ ಅಸ್ಪೃಶ್ಯತೆ ತಾಪವನ್ನು ಇಲ್ಲೂ ಅನುಭವಿಸ್ತಾ ಇದ್ದೇನೆ, ಮುಂದೆ ಇತಿಹಾಸದಲ್ಲಿ ಮಿತ್ರದ್ರೋಹಿ ಎಂಬ ಕಪ್ಪು ಚುಕ್ಕಿ ಆಗಲಾರೆ. I am extremely sorry madam, please ಅಂತ ಎದ್ಬಿಟ್ರಂತೆ. ಕೃಷ್ಣ ಸರ್ ಹೇಳಿದ್ರು, ನಾನಾಗಿದ್ರೆ ಇಂದಿರಾಜವ್ರಿಗೆ ಖಾಲಿ ಬಿದ್ದುಬಿಟ್ಟು ಅದನ್ನ ಒಪ್ಕೊಂಬಿಡ್ತಿದ್ದೆ. ಇವತ್ತು ಅನೌನ್ಸ್ ಆಗಿದೆ ರಮೇಶ್ವರ, ನನಗೆ ಅವ್ರು ಬಂದಾಗ ನನಗಿಂತ ಮುಂಚೆ ಇವರು ಈ ಸ್ಥಾನದಲ್ಲಿ ಕೂತ್ಕೋಬೋದಾಯಿತ್ತು. ಆ ಕಾರಣ ಇಟ್ಕೊಂಡೆ ನಾನು ಅವ್ರನ್ನ ಸೆಲ್ಫಲ್ಲಿ ಇದ್ಕೊಂಡಿದ್ದೆ. ನನಗೆ ಏಕಕಾಲಕ್ಕೆ ರಂಗನಾಥರ ಬಗ್ಗೆನೂ ಹೆಮ್ಮೆ ಅನಿಸ್ಬಿಡ್ತು, ಕೃಷ್ಣವ್ರು ಈ ಸತ್ಯ ಹೇಳಿದ್ರಲ್ಲ ಎಸ್ ಎಂ ಕೃಷ್ಣರಾಜ, ಅದನ್ನಕ್ಕೂ ನನಗೆ ಹೆಮ್ಮೆ ಅನ್ನಿಸ್ತು. ಸರ್ ಇವತ್ತೊಂದು ನಾನು ಯಾಕೋ ಒಂಚೂರು ರಂಗನಾಥ್ ಸರ್ ಹತ್ರಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಅವರು ಕ್ರೆಸೆಂಟ್ ರೋಡಲ್ಲಿದ್ದರು ಕೆ ಎಚ್ ರಂಗನಾಥರು. ಅಲ್ಲಿಗೆ ಓಡೋದೆ ಸರ್ ನಾನು ಕ್ರೆಸೆಂಟ್ ರೋಡ್ಗೆ. ಅವಾಗ ಮಿನಿಸ್ಟರ್ ಇದ್ದಾಗ ಮಧ್ಯಾಹ್ನ ಹೊತ್ತು ಇದಕ್ಕಿತ್ತು. ಏನು ಸರ್ ಇದು ಹಿಂಗೆ ಮುಖ್ಯ, ಯಾರು ನಿಮ್ಗೆ ಹೇಳಿದ್ದಿದ್ದು ನಾನು? ಸರ್ ಈಗ ಕೃಷ್ಣ ಸರ್ ಸಿಕ್ಕಿದ್ರು ಹಿಂಗಂದ್ರು ಈ ಥರ ಅಂತ ನಕ್ಬಿಟ್ಟು, ಎಣ ಹೊರಕ್ಕೆ ಹಿಂದಾದ್ರೇನು ರಮೇಶರೇ ಮುಂದಾದ್ರೇನು ಅಂದ್ರು. ರಮೇಶ, ನಾನು ಒಂದು ನಿಮಿಷ ಇದೇನು ಹಿಂಗೆ ಅಂದ್ರಲ್ಲ ಅಂತ. ಅಲ್ಲ ಸರ್, ನನ್ನ ಪ್ರಶ್ನೆ ಏನಿತ್ತು ಅಂದರೆ, ಇವತ್ತೆಲ್ಲ ಮುಖ್ಯಮಂತ್ರಿ ಸ್ಥಾನಕ್ಕೆ ಮಾಡಬಾರ್ದು ಹುನ್ನಾರ ವ್ಯವಸ್ಥೆ ಏನೇನೋ ನಡೀತಾ ಇದೆ ಸರ್ಕಸ್ಗಳಲ್ಲಿ, ಬಲಿ ಕೊಟ್ಟು ಅದೇನು ದುಡ್ಡು ದಂಧೆ ಇದು ಏನೋ ನಾನು ನಡೀತಾ ಇದೆ.
ಹೌದೌದೌದು, ಯಾರ್ಯಾರನ್ನೋ ಬಲಿ ಕೊಟ್ಟು.
ಅಲ್ಲಿ ನೀವು ಒಂದು ಓಪನ್ ಇನ್ವಿಟೇಷನ್ ಬಂತು, ತೆರೆದ ಆಹ್ವಾನ ಬಂತು, ನೀವು ಇದನ್ನ ಹಿಂಗೆ ಮಾಡಿದ್ರಲ್ಲ ಸರ್ ಅಂತ ಸ್ನೇಹ ಏನಿರುತ್ತೆ. ಹ್ಮ್ ಸರೇ ಏನಿಲ್ಲ, ಒಂದು ನಡುರಾತ್ರಿ ಸರಿಸುಮಾರು ಹನ್ನೆರಡು ಹನ್ನೆರಡುವರೆ ಹೊತ್ತಲ್ಲಿ ಅರಸೂರು ನನಗೆ ಫೋನ್ ಮಾಡಿದರು. ತುಂಬ ಅಳ್ತಾ ಇದ್ರು. ಸರ್ ರಂಗನಾಥರೇ ಬನ್ನಿ ನಮ್ಮ ಊರಿಗೆ ಹೋಗೋಣ ಅಂತಂದರು. ಅವರಿಗೆ ಒಂದು ಅಳುಕೂ ಇತ್ತು ರಮೇಶರೇ, ನಾನು ಇಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಮತ್ತು ಟ್ರಾನ್ಸ್ಪೋರ್ಟ್ ನಾನೇನಾದ್ರು ಅವ್ರ ಸ್ಥಾನಕ್ಕೆ ನಾನು ಖಂಡಿತ ಅದಿಲ್ಲ ನನ್ನ, ಯಾಕೆ ನಾನು ಅದಕ್ಕೆ ಮುಂಚೆ ಇದೇನು ಸರ್ ಇಷ್ಟೊತ್ತಲ್ಲಿ ಅಂತ ರಂಗನಾಥ್ ಸರ್ ಅಂದ್ರಂತೆ. ಇಲ್ಲ, ನನಗೆ ತುಂಬ ಬಡತನ ಇತ್ತು ರಮೇಶ, ಇದು ನನಗೆ ತುಂಬ ಹಸು ಗೊತ್ತಿದೆ. ನಾವು ರಾತ್ರಿ ಮುದ್ದೆ ಮಾಡೋಕ್ಕೆ ಮಡಿಕೆನಲ್ಲಿ ಇದು ಮಾಡೋವು, ಆಮೇಲೆ ಮುದ್ದೆ ಊಟ ಮಾಡಿದ್ಮೇಲೆ ಅದನ್ನು ನೀರು ಸೀಕ್ ಇಷ್ಟ ಆಗ್ಬಾರ್ದು ಅಂತ ನಾವು ನೀರನ್ನ ತುಂಬಿಸಿಡೋವು. ಆ ಬೆಳಿಗ್ಗೆ ಎದ್ದೇಟ್ಕೆ ನಾವೆಲ್ಲ ಕಿತ್ತಾಡೋವು ಆ ಹಿಟ್ಟಿನ ಸೀಕ್ನ. ಯಾಕೋ ನಿಮ್ಮ ಜೊತೆ ಹೋಗಿ ನನಗೆ ಆ ಹಿಟ್ಟಿನ ಸೀಕ್ ತಿನ್ಬೇಕು ಅನ್ನಿಸ್ತದೆ, ಬನ್ನಿ ನನ್ನ ಜೊತೆ ಅಂದ್ರಂತೆ.
ಅದು ನಡುರಾತ್ರಿಯಲ್ಲಿ ಹತ್ಕೊಂಡು ಹಂಗಂದಾಗ ಅವ್ರ ಜೊತೆ ಹೋದ್ರಂತೆ. ಇಂದಿರಾಜಿಯವ್ರು ಕೇಳಿದಾಗ ನನಗೆ ಒಂದು ಕ್ಷಣ ಅನ್ನಿಸ್ತು, ರಮೇಶರ, ಅರಸೂರು ಮುಖ್ಯಮಂತ್ರಿಯಾಗಿ ನನ್ನ ಏನು ಕೇಳಿದ್ದಾರೆ, ಹಿಟ್ಟಿನ ಸಿಗ್ತೀನಪ್ಪ ಅಂತ. ನಾನು ಈ ಪಟ್ಟ ತಿನ್ಕೊಂಡು ಇನ್ಯಾವ ಚಟ್ಟ ಅನ್ಬೇಕು ಅಂತ ನನಗೆ ತಕ್ಷಣ ಅದು ಬತ್ತು. ಅದಕ್ಕೆ ಬೇಡ ಅಂದೆ ರಮೇಶರೇ. ಸರ್, ಎಂಥ ಶ್ರೇಷ್ಠ ಕಲಾಕೃತಿ ಅಲ್ವ ಸರ್, ಇದಲ್ಲ ಸರ್ ಜ್ಞಾನಪೀಠ, ಇದಲ್ಲ ಸರ್ ನಮ್ಮ ಇದಕ್ಕೆ ಬೇಕಾಗಿರೋದು, ಇದಲ್ಲ ಸರ್ ನಮ್ಮ ಮುಂದಿನ ತಲೆಮಾರಿ ನಾವು ಕೊಂಡೋಗ್ಬೇಕಾಗಿರೋದು, ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ದು ಇದಲ್ಲ ಸರ್. ಈಗ ರಂಗ ರಂತ ದಲಿತ ಇದು ಅದು ಒಬ್ಬ ದಲಿತನಿಗೆ ಎಂಥ ತ್ಯಾಗ ಗುಣ ಇತ್ತು, ಅದೆಂಥ ಎಂಥ ಸರ್ ಬುದ್ಧತ್ವ ಅಂತಾರೆ ಸರ್, ಅದನ್ನ ಬುದ್ಧ ಪ್ರಜ್ಞೆ ಅಂತಾರೆ. ಅದು ಕೆ ಎಚ್ ರಂಗನಾಥ್. ನಿಜವಾದ ಕರ್ನಾಟಕ ಕಂಡಂತ ಅಂಬೇಡ್ಕರ್ ಅಂದ್ರೆ that is K H Ranganath. Next ತಿಪ್ಪೇಸ್ವಾಮಿಯವರು, ಆಮೇಲೆ ಬಸ್ತಿಂಗಪ್ಪವರು. ಮಿಕ್ಕಿದವರೆಲ್ಲರೂ ನಾನು ನೋಡ್ಬಿಟ್ನಲ್ಲ ಸರ್, ಸಮುದಾಯದ ಹೆಸರು ಹೇಳಿ ಸಮುದಾಯವನ್ನೇ ನುಂಗಿದವರು
ಹೌದೌದು, ಅಲ್ಲಿ ಚಪ್ಪಲಿ ಹೊಲಿತಾ ಇದ್ದ ಹೊಲಿತಾನೆ ಇದ್ದಾನೆ.
ಎಲ್ಲ ಅಲ್ಲೇ ಇದ್ದಾರೆ, ಅವ್ರು ಅಲ್ಲೇ ಕುಂತಾರೆ ಜನ. ಇನ್ನ ಎಲ್ಲೋ ನಮ್ಮ ಕೋಟ್ಗನಹಳ್ಳಿ ರಾಮಯ್ಯ ಆ ಥರ ಆ ಮೊಗಳ್ಳಿ ಒಂದೆರಡು ಬಿಟ್ಟರೆ ಇನ್ನು ಮಿಕ್ತಾರಲ್ಲ. ನಮ್ಗೆ ನಾನು ಭಾಳ ಹೇಳ್ತಾ ತಪ್ಪು ತಿಳ್ಕೊಬಿಡೋದು ಸರ್. ಈ ಲಿಟ್ರೇಚರ್ ಪೀಪಲ್ಸು ಅಷ್ಟೇ, ಯಾವ ಪ್ರಶಸ್ತಿ ಬರ್ತದೆ ನನಗೇನು ಸಿಗ್ತದೆ ಅದಲ್ಲ ಸರ್.
ಅಲ್ಲ, ಅದಕ್ಕೆಲ್ಲ ಸ್ಕೆಚ್ ಹಾಕೋದು
ಅದಕ್ಕೆ ಬ್ಯೂರೋಕ್ರಸಿನಲ್ಲೂ ನಾವು ಏನಂದ್ರೆ ಸರ್, ಅವು ನೊಂದವೆ, ಬೆಂದವೆ, ಬಸವಳದವೆ, ಅವಕಾಶಗಳಿಂದ ವಂಚ ಅವ್ರಿಗೊಂಚೂರು ಬಿಟ್ಕೊಡೋಣ ಅನ್ನೋ ಗುಣನೇ ಇಲ್ಲ. ಈ ಖರ್ಗೆ ಇನ್ನೊಂದು ಎರಡನೇ ಜನ್ರೇಷನ್ ಹಾಕ್ಬಿಟ್ಟು, ಏಯ್ ನೀನು ಬೇಡ ಕಣೆ, ನಾನು ಪ್ರೆಸಿಡೆಂಟ್ ಆಗಿ ಹೇಳ್ಬೋದಾಯ್ತಲ್ಲ. ಅಲ್ಲೂ ನಿಮ್ಮ ಮಗನೇ ಬೇಕಾಗಿತ್ತೆ, ಅಲ್ಲೂ ನಿಮ್ಮ ಮಗನೇ ಬೇಕಾಗಿತ್ತೆ. ಯಾವ ಯಾವ ನಾಚಿಕೆ ಮಾನ ಮರ್ಯಾದೆನೇ ಒಂದು ಸ್ವಂತಿಕೆ, ಮತ್ತು ಇನ್ನು ಯಾವ ನೈತಿಕತೆ ಕಟ್ಕೊಂಡು ನೀವು ಪಾಠ ಹೇಳಕ್ಕೆ ಹೋಗ್ತೀರಾ? ನಿಮ್ಗೆ ಏನು ನೈತಿಕತೆ ಇದೆ? ನಿಮ್ಮ ಒಳ್ಳೆ ನೀವು ಒಟ್ಟು ನಿಮ್ಮ ಆಸ್ತಿ ಐವತ್ತು ವರ್ಷದಿಂದ ಎಷ್ಟಿತ್ತು, ಇವತ್ತು ಎಷ್ಟಿದೆ ಡಿಕ್ಲೇರ್ ಮಾಡಿ, ಹೆಂಗೆ ಬಂದ್ಬಿಡ್ತದು ದುಡ್ಡು?
ಅಲ್ಲ, ಅದನ್ನ ಸಂಸತ್ನಲ್ಲೇ ಪ್ರಧಾನಿ ಅವ್ರು ಕೇಳಿದ್ರಲ್ಲ,
ಅಲ್ಲ ಹೆಂಗ್ ಬರ್ತದ ದುಡ್ಡು? ಅಲ್ಲ ಇದನ್ನಿಲ್ಲ ಇನ್ನೂ ನಿರ್ಲಜ್ಜವಾಗಿ
ಅಲ್ಲಿ ಪ್ರಧಾನಿ ಅವ್ರದ್ದು ಅಕೌಂಟ್ ಕಡಿಮೆ ಆಗ್ತಾ ಇದೆ, ಇವ್ರದ್ದು ಹಿಂಗ್ ಹೋಗ್ತಾ ಇದೆ.
ಅಲ್ಲ. ಈಗ ನಾನು ನೋಡಿದ್ದೀನಿ ಸರ್, ಈಗ ಮೋದಿ ಕುಟುಂಬದಲ್ಲಿ ಅವರ ಬ್ರದರ್ಸು ನನ್ನ ಅಲ್ಲ, ನನಗೂ ಇಬ್ಬರಲ್ಲಿ ಸ್ನೇಹಿತರು ಸಹ ಆ ಎಲ್ಲೂ ಪರಿವಾರಕ್ಕೆ ಎಂಟ್ರಿ ಕೊಟ್ಟಿಲ್ಲ ಕೆಲವು.
ಬ್ರದರ್ಸ್ ಏಳು ಜನ ಇದ್ದಾರೆ ಸರ್.
ಆಮೇಲೆ ಪ್ರಶಸ್ತಿಗಳು ವಿಷಯದಲ್ಲಿ ನನ್ ನನ್ನ ಕಾರಣ ಹುಡುಕಿ ಹುಡುಕಿ ಪ್ರತಿಯೊಂದೂ ಸರ್, ಪ್ರತಿಯೊಂದೂ ಹುಡುಕಿ ಹುಡುಕಿ ರಾಜ್ಯಸಭೆಯಲ್ಲಿ ಎಮ್ ಎಲ್ ಸಿನೇ ಆಗಲಿ ಮಾರಾಟಕ್ಕೆ ಇಟ್ಟಿಲ್ಲ.
ಹುಡುಕಿ ಹುಡುಕಿ
ಬಹಿರಂಗ ಆಕ್ಷನ್ಗೆ ಇಡ್ತಾ ಇರೋದು ಕಾಂಗ್ರೆಸ್. ಅವತ್ತು ಇಡ್ತು, ಇವತ್ತು ಇಡ್ತೈತೆ. ಕಳ್ಳ ಕರಿಮರಿ ಕೊಡ್ಲಿಲ್ವಾ? ರಿಯಲ್ ಎಸ್ಟೇಟಿಗೆ ಕೊಡ್ಲಿಲ್ವೇ?
ಪ್ರಶಸ್ ಪ್ರಶಸ್ತಿಗಳಂತೂ ಕೇಳಬೇಡಿ ನೀವು.
ಅದಕ್ಕೊಂದು ಘನ ಸರ್ ಅರ್ಜಿ ಗುರಾಯಿಸೋದಲ್ಲ ಸರ್, ಅದು ಹುಡುಕಿ ಹುಡುಕಿ ಕೊಡಬೇಕು. ಅದಕ್ಕೆ ಹೇಳಿದ್ರು ಇಂಥ ವಿಷಯದಲ್ಲಿ ಮೋದಿನ ಲಚ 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 ನೆಕ್ಕಬೇಕು ಅಂತ. ಯಾಕೆಂದ್ರೆ ಇವರು ಇಲ್ಲೆಲ್ಲ ಆಯ್ಕಟ್ಟಿನ ಜಾಗ ಕುಡಿಸಿದಲ್ಲ, ಯಾರು ಕುಡಿಸಿದ್ರಳೆ ಯಾರು ಕುಡಿಸಿದ್ರಳೆ
ಇವರ ಬಟ್ಟಂಗಿಗಳು, ಇವರ ಚಮಚಗಳು,
ಸಾರ್? ಈ ಮಾತೇಳಕ್ಕೆ ಕೆಲವರು ಮುಂಚೆ ಏನ್ ಮಾಡ್ತಿದ್ರು, ಬಕೆಟ್ ಅಂತಿದ್ರು, ಅದು ವೇಸ್ಟ್ ಆಯ್ತು, ಕೈನ ತೊಳಿತಾನೆ ಅಂದ್ರು, ಅದು ಇಲ್ವಂತ ಈಗ ನಾಲ್ಗೆನ ತೊಳಿಸ್ತಾ ಇದ್ದಾರೆ. ಅಷ್ಟು ನಮಗೆ ಎಷ್ಟು ಇವೆಲ್ಲ ಹೇಳ್ತಾನೆ ದಿನೇ ದಿನೇ. ಶಾಂತಿವೀರ್ ಗೋಪಾಲ್ಗೌಡರು ಅವ್ರ ಹೆಸರು ಹೇಳಕ್ಕೆ ಯೋಗ್ಯತೆನೇ ಇಲ್ಲ sir.
ಮತ್ತೆ ಇವರೆಲ್ಲ ಸಮಾಜವಾದಿಗಳು.
They are unfit. I'm sir it sir, how much is asset?
ಸಿದ್ದರಾಮಯ್ಯದು ಅಸರ್ಟ್ ಎಷ್ಟು? ಅಷ್ಟು ಕೋಟಿ ಗಟ್ಟಲೆ ಹಾಕ್ಬಿಟ್ಟು ನೀನು ಯಾವ ನಾಚಿಕೆ ಮನೆ ಇಟ್ಕೊಂಡು ನಿನ್ನ ಮನೆ ಕಟ್ಟಿಸ್ತಾರೆ, ಬಂಗ ನೋಡಕ್ಕೆ ಹೋಗ್ತೀಯ, ನಾಚಿಕೆ ಬೇಡ. ಸಮಾಜವಾದಿ ಅಂದ್ರೆ ಏನಂತ ಅರ್ಥ ಕಂಡ್ಕೊಂಡಿದ್ಯಾ? What is the meaning of ಸೋಶ್? ಯೋ, ನಾನು ಮಾಡಿದ್ದೀನಿ ಕಣಯ್ಯ, ನಾನು ಮಾಡಿದ್ದೀನಿ, ಪ್ರಿಂಟಿಂಗ್ ಬಿಸ್ನೆಸ್ ಮಾಡಿದ್ದೀನಿ, ವ್ಯವಸಾಯದ ಜೂಜಾಡಿದ್ದೀನಿ, ಹಂಚಿದೀವಿ ಕಣಯ್ಯ, ಬರೆಯಕ್ಕೆ ಬಂದ್ಮೇಲೆ ಕಳ್ಕೊಂಡಿದ್ದೀನಿ, ಎತ್ತು ತಾಯಣ ಕಳ್ಕೊಂಡಿದ್ದೀನಿ, ಪಡ್ಕೊಂಡಿಲ್ಲ, ಪಡ್ಕೊಂಡ್ರೆ ಪ್ರಸಾದನ. ಇವ್ರು ರಾಜಕಾರಣಕ್ಕೆ ಬಂದ್ರೆ ಏನು ಏನು ಮಾಡೋರು ಹೇಳಿ? ನುಂಗ್ ನನಗೆ ಅದಲ್ಲ, ನಿನಗೆ ಹೆಂಗೆ ಬತ್ತು ಏನೇ ನಿನಗೂ ನಿನ್ನ ಮಗನೂ ತಂದು ಕುಂಡಿಸ್ತೀಯಲ್ಲ, ನೀನು ಮುಖ್ಯಮಂತ್ರಿ, ನೀನು ನಿಮಗೆ ನಾಚಿಕೆ ಮಾನ ಎಮ್ ಎಸ್ ಇನ್ ಯಾರು ಸಿಕ್ಲೇ ಇಲ್ವೇ? ನಿಮ್ಗೆ ಏನು ನೈತಿಕತೆ ನೀನು ರಾಜಕಾರಣಿ ಆಗಕ್ಕೆ?
ಅಲ್ಲ, ಮತ್ತೆ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡುವ ನೈ
ಮಾತ ಮೋದಿ ಬತ್ತಕ್ಕೆ ಮಾತಾಡಕ್ಕೆ ನಿನಗೆ ಏನು ಯೋಗ್ಯತೆ ಇದೆ ನಿನಗೆ? ಇವರು ಅನ್ಫಿಟ್ ಐಸೆ. ಒಂದು ಸಾರ್ವಜನಿಕವಾಗಿ ಒಂದು ಡ್ರೆಸ್ ಸಮವಸ್ತ್ರದಲ್ಲಿ ಬಂದಿರ್ತಾನೆ, ಆತನು ಒಂದು ಆಯ್ಕೆ ಮೂಲಕದ ಬಂದಿರ್ತದೆ, ಆತನಿಗೂ ಒಂದು ಪವರ್ ಇದೆ, ಮತ್ತು ಅದು ಅಮಾಯಕ, ಅದು ಪಾಪ ಹಿಂದೆ ಮಾಡಿರೋ ಇಷ್ಟಿತನ. ನೀನು ಸಾರ್ವಜನಿಕ ಹೇಯ್ ಬಾರೋ ಇಲ್ಲಿಂದ ಕೈ ಇಡೀ ಇದನ್ನ ಸಿದ್ದರಾಮಯ್ಯ ಅದು ನಿನ್ನ ದುರಂಕದ ಅತಿರೇಕ.
ಅವರ ನೈತಿಕತೆ ಏನಾಗ್ಬೋದ್ರಿ? ಆತ್ಮಸ್ಥೈರ್ಯ
ಆಕ್ಚುಲಿ ಈ ಕ್ಷಣಕ್ಕೆ ರಾಜ ಅದು ಮಾಡೋದಿಲ್ಲ, ನಾನು ಯಾಕೆ ರಾಜೀನಾಮೆ ಕೊಡಲಿ? ನಿನಗೆ ಅದು ಲುಚ್ಚತನ ಕಣೆ, ಯಾಕೆಂದ್ರೆ ಲುಚ್ಚ. ನಾನು ಒಪ್ಪನಾಗಿ ಹೇಳ್ತಾ ಇದ್ದೀನಿ, ಇದಲ್ಲ ನನಗೂ ಕೇಳ್ತೀನಿ. ಹೌದು, ನಾನು ಹಂಗಾರೆ ನಾನು ಹಂಗಾರೆ ನಿನಗೆ ಸಾರ್ವಜನಿಕ ಲೈ ಅಂತ ಅಂದ್ಬಿಟ್ಟು ಹೊಡೆಯಕ್ಕೆ ಬರೋದು ಸಹಿಸ್ಕೊಂಡ್ಬಿಡ್ತೀಯಾ? ನಾನು ಮತ ಹಾಕಿದ್ದೇನೆ ಅಂತ ಹೊಡೆಸ್ಬಿಟ್ರೆ, ಈಗ ನಾನು ಓಟ್ ಹಾಕಿದ್ದೀನಲ್ಲ, ನಾನು ಹೊಡೆಯಕ್ಕೆ ಹೋಗ್ಬಿಟ್ರೆ ಆಗ ನೋಡಕ್ಕೆ ನನಗೊಂದು ಹಕ್ಕಿದೆ, ಕೊಟ್ಬಿಡ್ತೀನಿ, ಇಸ್ಕೊಂಬಿಡಪ್ಪ.
ಕಾರ್ಯಕರ್ತರಿಗೊಬ್ಬರೇ ಕಪಾಳ ಮೋಕ್ಷನೇ ಮಾಡೋದು.
ಸಂವಿಧಾನದ ಮೇಲೆ ನೀನು ಪ್ರತಿಜ್ಞೆ ತಗೊಂಡಿರ್ತೀಯ. ಸಂವಿಧಾನ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ ಸಿದ್ದರಾಮಯ್ಯನಿಗೆ. ಸಂವಿಧಾನ ಬಗ್ಗೆ ಪಾಠ ಮಾಡಕ್ಕೆ ಹೋಗೋರಲ್ಲಿ ಅವ ಏನಿಗೆ ಗೊತ್ತಿಲ್ಲ. ಇದು ಡಿವಿಡೆಂಡ್ ರೂಲು, ಉಂಡು ಮನೆಗೆ ಎರಡು ಬೈಯೋದು, ಉಂಡು ಮನೆಗೆ ಎರಡು ಬೈಯೋದು, ಇದಲ್ಲ ರೀ. ಯಾಕೆಂದ್ರೆ ಈ ಮನುಷ್ಯನ ಇವತ್ತು ಬೈತಾ ಇರ್ಬೇಕಾದ್ರೆ ನಾನು ಒಳಗಡೆ ನೋಯ್ತು ಕಣ್ಣೀರಿಡ್ತಾ ಇದ್ದೇನೆ. ಆದ್ರೆ ನನ್ನ ಕಣ್ಣು ಎದುರುಗಡೆ ಕರ್ಗೋಗ್ಬಿಟ್ಟಲ್ರಿ, ಕರ್ಗೋಗ್ಬಿಟ್ಟಲ್ಲ ಸರ್. ಏನಾಗಬೇಕಾದ ಮನುಷ್ಯ ಹೆಂಗೆ ಚರಂಡಿ ಅಂದ್ರೂ ತಪ್ಪಾಗುತ್ತೆ, ಸಾಂಕ್ರಾಮಿಕ ರೋಗಗಳ ಜೊತೆ ಏಸ್ಕೆ ಅಂದ್ರೂ ಪರವಾಗಿಲ್ಲ, ಗೊಬ್ಬರ ಹಾಕಿದ್ರೆ ಮಣ್ಣಾಗ್ತಾರೆ, ಸಾಂಕ್ರಾಮಿಕ ರೋಗಗಳ ಜೊತೆ ಶಾಮೀಲಾಗ್ಬಿಟ್ರಲ್ಲ ಸರ್ ಇವರು. ಅವ್ರ ಅಧಿಕಾರ ಕುಂಡಿಸ್ತಾರ ಏನಾದ್ರು ಮುಖಂದ್ರ ಸಾಂಕ್ರಾಮಿಕ ರೋಗ ಅಲ್ವಾ ತೋರಿಸ್ಕೊಡ್ತೀನಿ ನೋಡಿ. ಒಂದು ಪಶ್ಚಾತ್ತಾಪ ಒಂದು ಮನುಷ್ಯಂಗಿಲ್ಲ, ಅವನು ಮಾಡಿ ತಪ್ಪನ್ನು ಒಪ್ಕೊಳ್ಳೋಕೆ ಗುಣನೇ ಇಲ್ಲ, ಒಪ್ಕೋಬೇಕು. ಗೋವಿಂದೇಗೌಡ್ರ ಮುಂದೆ ಇವರು ತೃಣ ಸಮಾನ. ನಡೆ ಶುದ್ಧ, ನುಡಿ ಶುದ್ಧ, ಮನ ಶುದ್ಧ, ತನ್ನನ್ನೇ ತಾನು ಗೆದ್ದವರ ಮುಂದೆ ಈ ಜಗತ್ತು ಸೋತು ಶರಣಂತದೆ ಅಂತ ಘನಸಾರ ಫಲ ಸ್ಫಟಿಕ ವ್ಯಕ್ತಿತ್ವ ಎಚ್ ಜಿ ಗೋವಿಂದೇಗೌಡರು, ಮಲ್ನಾಡ ಗಾಂಧಿ. ಇದು ಸಿದ್ದರಾಮಯ್ಯನವ್ರಿಗೂ ಗೊತ್ತು, ಅವಾಗ ಹಣಕಾಸಿನ ಇದ್ಕ ಇದ್ದಾಗ ಇವೆಲ್ಲ ಗೊತ್ತಿದ್ದು ನಿನ್ ನಿನ್ನದೇ ಇದ್ರ ಒಂದು ಬಳಗ ಇದ್ರಲ್ಲಪ್ಪ ಲಕ್ಷ್ಮೀ ಸಾಗರ್, ಎಂತೆಂಥ ಘನಸಾರ ಪರಗಳಿದ್ದು. ಏನಾದ್ರು ಒಂದು ತಿಳ್ಕೊಂಡ ಇವತ್ತು ನಿಮ್ಮ ಹತ್ರಕ್ಕೆ ಹೆಂಗಿರೋರು? ನಿಮ್ಗೆ ಯಾರು ಸಪೋರ್ಟ್ ಮಾಡ್ತಾರೆ ಹೇಳಿ? ನಿಮಗೆ ಸಪೋರ್ಟ್ ಮಾಡ್ತಾರಲ್ಲ, ನೀವು ಮಾಡಿದ್ಕೆಲ್ಲ ಸಹಿ ಅಂತಲ್ಲ, ಅವರು ನುಂಗೇಶ್ವರರುಗಳೇನೆ.
ಅಂಕಿಅಂಶ ಕೊಡ್ತೀವಿ ನೋಡಿ. ನಾನು ಸಮುದಾಯ ದೃಷ್ಟಿ ಇಟ್ಕೊಂಡು ಹೇಳೋದ, ನನಗೇನದು ಒಳ್ಳೇದಾಗಬೇಕು. ಹೌದಪ್ಪ, ನಾನು ನನ್ನ ದೇಶದ ಬಗ್ಗೆ ನಾನು ಹೊರಗಡೆಗೆ ಹೋಗಿದ್ದೇನೆ, ಹೌದು, ನನ್ನ ದೇಶದಲ್ಲಿ ಜಾತಿ ಇದೆ, ಮೌಢ್ಯ ಇದೆ, ಆದರೆ ಇನ್ನೊಂದು ದೇಶನ ನನ್ನ ದೇಶ ನುಂಗಿಲ್ಲ, ತಿಂದಿಲ್ಲ.
ಯಾರಿಗೆ ಹೋಗ್ಲಿಲ್ಲ.
ನನಗೆ ಆದಕ್ಕೆ ನನಗೆ ನನ್ನ ಭಾರತದ ಬಗ್ಗೆ ನನಗೆ ಹೆಮ್ಮೆ ಇದೆ. ಹೌದು, ಇಲ್ಲಿ ಜಾತಿ ಇದೆ, ಮೌಢ್ಯ ಇದೆ, ನಾವು ಇದು ಮಾಡ್ಕೋಬೇಕು. ನಾವು ಪರಿಸರವಾದಿಗಳಲ್ಲ, ನಾವು ಪರಿಸರ ವಾಸಿಗಳು. ಎಮ್ಮೆ, ಕೋಳಿ, ಕುರಿ ಇದ್ರ ಜೊತೆ ನಮ್ಮ ಅನುಸಂಧಾನ ಇದೆ.
ಈಗ ಪರಿಸರ ವ್ಯಾಧಿಗಳಾಗಿದ್ದಾರೆ ಇಬ್ಬರು.
ಹಾ, ಪರಿಸರ ಬೆ ಇವರೆಲ್ಲ ಇವರೆಲ್ಲ ಏನು ಮಾತಾಡ್ತಾರೆ ಗೊತ್ತಾ ಸರ್? ಸರ್ ಸತ್ಯ ಹೇಳ್ತೀನಿ, ನನಗೊಂದೊಂದ್ಸಲ ಬೇಜಾರಿದೆ. ಈ ಅಕಾಡೆಮಿಗಳು ಯಾಕೆ ಬೇಕು ಸರ್? ಈ ವಿಶ್ವವಿದ್ಯಾಲಯಗಳಿಂದ ಏನು ಪ್ರಯೋಜನ ಸರ್?
ಅಲ್ಲ, ಏನ್ ಕಡ್ದು ಕಟ್ಟಾಕಿದೆ ಅವರು?
ಅಲ್ಲ, ಯಾರ ಸಮಾಜ ಕಟ್ಟ ಕಡೆ ಮನುಷ್ಯ, ಒಬ್ಬ ಕಡು ಬಡವ, ಒಬ್ಬ ನೊಂದು ಬೆಂದವನಿಗೆ ಏನೋ ಮೂರು ಕಸಿ ಪ್ರಯೋಜನ ಇದೆಯಾ ಸರ್? ಮುಚ್ಚಾಕ್ಬಿಟ್ಟು ಆ ದುಡ್ಡು ತಂಡ ಅವ್ರಿಗೆ ಕೂಡ ಕೇಳಿ ಸರ್, ಎಲ್ಲ ಚೆನ್ನಾಗಿರ್ತದೆ. ಇವರೆಲ್ಲ ನುಂಗಿ, ಇವರೆಲ್ಲ ತಿಂದು ತೇಗಿ ಇದು ಮಾಡ್ಕೊಳಕ್ಕೆ ಇವೆಲ್ಲ ಅಕಾಡೆಮಿಗಳು ಬೇಕಾ ಸರ್? ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಏನಕ್ಕೆ ಬೇಕು? ಸಂಗೀತ ಅಕಾಡೆಮಿ ಇವ್ರು ಯಾರನ್ನು ಗುರುತಿಸ್ತಾ ಇದ್ದಾರೆ? ನಿಜ ಸಾರ್ ಘನಸಾರ ಪರಗಳನ್ನ ಯಾರಿಗೆ ಕೊಟ್ಟಿದ್ದಾರೆ? ಕೊಳ್ಳು ಬಾಕ, ನುಂಗು ಬಾಕ, ತಲೆ ಇಡುಕ, ತಲೆ ಕಡುಕ, ರಾತ್ರಿ ಅಲ್ಲಂಡೆ ವ್ಯವಹಾರ, ರಾತ್ರಿ ಅಲ್ಲಂಡೆ ವ್ಯವಹಾರ ಸೇರ್ಕೊಂಡಿದೆ ಇದು ಬೇರೆ. ಒಂದು ಮನುಷ್ಯ ಸರ್ ಇಲ್ಲಿ ತಪ್ಪಾಗ್ತಾ ಇರೋದು ಏನಂದ್ರೆ, ಮುಖ್ಯಮಂತ್ರಿ ಆದವನಿಗೆ ಕಲೆ ಸಂಸ್ಕೃತಿ ಏನಂತ ಅರ್ಥ ಆಗಿರ್ಬೇಕಾಯ್ತು. ಒಳ್ಳೆ ಅದು ಹೋಗ್ಲಿಲ್ವಾ ಆ ಸಚಿವನಿಗೆ ಆ ವಸ್ತು, ಅದು ಸಂಸ್ಕೃತಿ, ಕನ್ನಡ ಮತ್ತು ಸಂಸ್ಕೃತಿ, ನಿಜವಾದ ಕನ್ನಡ ಸಂಸ್ಕೃತಿ ಏನಾದ್ರು ಅಂತ ಅವ್ನಿಗೆ ಅರ್ಥ ಇರ್ಬೇಕಾಯ್ತು. ಇವರ ಅಕಾಡೆಮಿನ, ಒಬ್ಬ ಅಕಾಡೆಮಿನ ಅಧ್ಯಕ್ಷನ ಮಾಡ್ಬೇಕಾದ್ರೆ ಅವನ ಅಕಾಡೆಮಿನ ಆಗು ಹೋಗುಗಳು ಏನಂತ ಪರಿಪೂರ್ಣವಾಗಿ ತಿಳ್ಕೊಂಡು ಹುಕ್ಕಿ ಹುಡುಕಿ ಅವ್ರನ್ನ ಗುರುತಿಸುವಂಥ ಕೆಲಸ. ಈ ಅವಾರ್ಡ್ಗಳ ವಿಷಯದಲ್ಲಿ ಈಗ ಪದ್ಮಶ್ರೀ, ಪದ್ಮಭೂಷಣದಲ್ಲಿ ಮೋದಿ ಅಂಥದ್ದೊಂದು ಆ ವಿಷಯದಲ್ಲಿ ಮೋದಿನ ಪಾದನ ಲಕ್ಷ ಲಕ್ಷ ಸಿದ್ದರಾಮಯ್ಯ ತೆಗ್ಬೇಕು ಅಂತ ನಾನು ಹೇಳಿರೋದು. ಇವನಿಗೆ ಆ ತಾಳ್ಮೆ ಇಟ್ಕೋಬೇಕು, ಆ ವಿವೇಚನೆ ಇಟ್ಕೊಳ್ಬೇಕು. ಸಂಸ್ಕೃತಿ ಅನ್ನೋದು ಮಾರಾಟದ ಸರ್ಕಲ್, ಅದು ಗುಜರಾತ್ ಸೇಲಬಲ್ ಅಲ್ಲ. ಇವ್ರು ಹೆಂಗೆ ಹೆಂಗೆ ಬಹಿರಂಗ ಸೇಲ್ ಮಾಡ್ತಾ ಇದ್ದಾರೆ ಅಂದ್ರೆ ಅದೊಂದು ನೈತಿಕತೆ ರೀ, ನಮ್ಗೊಂದು ಪ್ರಾಮಾಣಿಕತೆಗೆ, ನಮ್ಗೊಂದು ಸ್ಪಷ್ಟತೆ. ರಾಜಕಾರಣ ಕಲೆಯಂತೆ, ರಾಜಕಾರಣಿ ಕವಿಯಂತೆ, ಜೀವ ಪ್ರೇಮದ ಅನಂತ ಸೃಷ್ಟಿಯು ರಾಜಕಾರಣದ ಗುರಿಯಂತೆ, ಸ್ವಾರ್ಥದಾಚೆಗೂ ಯೋಚಿಸುವ ಶ್ರಮದ ಕಾಯಕ ನೆಲೆಯಂತೆ ಇದಾಗಬೇಕಾಯ್ತು. ಒಂದು ಸ್ವಲ್ಪ ಸಿದ್ದರಾಮಯ್ಯ ಒಂದು ವರ್ಷದಾಗ ಸ್ವಲ್ಪ ಭ್ರಷ್ಟಾಚಾರ ಎಲ್ಲಿದೆಯಪ್ಪ ಅನ್ಬೇಕಾಯ್ತು. ಈಗ ಇದೇ ಸಿದ್ದರಾಮಯ್ಯ ಭ್ರಷ್ಟಾಚಾರ ಎಲ್ಲಿಲ್ಲಪ್ಪ ಅನ್ಬೇಕು. ವ್ಯತ್ಯಾಸಗಳು ಆಗ್ತಾ ಇದೆ. ಅವತ್ತ ಸಿದ್ದರಾಮಯ್ಯ ಒಂದು ಒಂದು ಲೆಕ್ಕಾಚಾರದಲ್ಲಿ ಇತ್ತು ನಿಜ, ಮಾಡು ನಾನು ಸಮಾಜವಾದಿ, ಮಾಡು ಇಲ್ಲವೇ ಮಡಿ. ಹೌದು ಕರೆಕ್ಟು, ನಾನೀಗ ಸಮಾಜವಾದಿ ಮಾಡ್ಕೋತೀನಿಲ್ಲ ಮಡಿತೀನಿ. ವ್ಯತ್ಯಾಸ ಏನ್ರಿ ಸಿದ್ದರಾಮಯ್ಯನವರೇ? ಯಾರೇ ನಿಮ್ಮ ಬ ನಿಮ್ಮ ಬಳಗು ಕೇಳಿ, ಸಾವು ಎಲ್ರಿಗೂ ಕಟ್ಟಿಟ್ಟು ಬುತ್ತಿ ಎಲ್ರೂ. ಇವತ್ತೇ ಬರ್ಬೇಕಾದ್ರೆ ಹೇಳ್ದೆ, ಬಸವ ಜಯಂತಿನಲ್ಲಿ ಪುಣ್ಯಾತ್ಮ ಏನು ಮಾತಾಡ್ತಾ ಇದ್ದಾನೆ, ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರು ಇವರು ಎಲ್ಲರೂ. ಅಪ್ಪ ಸಿದ್ದರಾಮಯ್ಯನವರೇ, ಇವರೆಲ್ಲರೂ ನಾವು ಓದ್ಕೊಂಡು ನಮ್ಮ ಎದೆ ಒಳಗಡೆ ಇಳಿಸ್ಕೊಂಬಿಟ್ಟಿದ್ವಿ ಕಣಪ್ಪ, ನಿಮ್ಮಂಗೆ ಕೈ ತೊಳೆದ್ಬಿಟ್ಟು ಚರಂಡಿ ಬಿಟ್ಟಿಲ್ಲ. ಈ ಮಾತನ್ನ ಬಸವ ಜಯಂತಿ ನಾನು ಹೇಳ್ತಾ ಇದ್ದೇನೆ. ನಮ್ಮ ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರು, ಶರೀಫ ಇವ್ರನ್ನ ನಮ್ಮ ಎದೆ ಒಳಗಡೆ ಇಳಿಸ್ಕೊಂಡಿದೆ.
ಹೌದು, ಬದುಕಾಗಿಸ್ಕೊಂಡಿದ್ದೇವೆ.
ನಿಮ್ಮಂಗೆ ನಿಮ್ಮಂಗೆ ತೋರಿಕೆನಲ್ಲಿ ಹಿಂಗೆ ಕೈ ತೊಳೆದ್ಬಿಟ್ಟು ಮಾತಾಡೋದಲ್ಲ ಅದು. ಒಳಗಡೆ ಕೀಳಿಸ್ಕೊಂಡಿದ್ರೆ ನೀನು ಇವತ್ತು ಈ ಸ್ಥಾನದಲ್ಲೇ ಇರ್ತಿರ್ಲಿಲ್ಲ. ಇದು ಸತ್ಯ, ಸತ್ಯ, ಸತ್ಯ. ನಿಮ್ಮ ಒಳಗಡೆ ಒಂದು ಚೂರು ಬುದ್ಧತ್ವ ಇದ್ದರೆ, ಬಸವತ್ವ ಇದ್ದರೆ, ಗಾಂಧಿ ಇದ್ದರೆ, ಅಂಬೇಡ್ಕರ್ ಇದ್ದಿದ್ರೆ ನೀವು ಇಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲೇ ಇರ್ತಿರ್ಲಿಲ್ಲ. ರಾಜೀನಾಮೆ ಕೊಟ್ಬಿಟ್ಟು ನೀವು ಶಾಂತವೀರ ಗೋಪಾಲಗೌಡರ ಥರದ್ದು ಒಂದು ಇತ್ಕೊಳ್ಳಿದ್ರೆ ಅವನ್ನೆಲ್ಲ ಈ ನಿಮ್ಮೊಳಗಡೆ ಇಲ್ಲ. ಸುಮ್ಮನೆ ಬಾಯಿನಲ್ಲಿ ಮಾತಾಡ್ತಾ ಇದ್ದೀರ ಅಷ್ಟೇ, ಅಲ್ಲಿ ಇಲ್ಲ ನಿಮ್ಮೊಳಗಡೆ. ಇದ್ರೆ ತೋರಿಸಿ. ದೇವನೂರವ್ರಿಗೆ ತೋಟ ಇಲ್ವೇ, ಮನೆ ಇಲ್ವೇ, ಇರೋದು ನನಗೆ ಗೊತ್ತಿರಲಿಲ್ಲ. ಎಸ್ ಎಂ ಕೃಷ್ಣ ನಾನೇನೆ ಎಸ್ ಎಂ ಕೃಷ್ಣರ್ಗೆ ಹೇಳ್ಬಿಟ್ಟು ನಾನೇ ಸೈಟ್ ಕೊಡಿಸಿದ್ದೇನೆ. ಅವ್ರು ಮುಕುಂದರಾಜ್ ಬರೀತಾರೆ, ಅವ್ವನ ನೆನಪು ಮತಿ ಭ್ರಮಣೆಯಾಗಿಸುತ್ತದೆ ಸರ್. ಅವ್ವನ ನೆನಪು ಜಗತ್ತನ್ನು ಬೆಳಗಿಸ್ತದೆ ಸರ್, ಬಾಳಿಸ್ತದೆ ಸರ್.